ಮುಖ್ಯ ಪಾತ್ರದ ಅಭಿನಯ ಮಲ್ತಿನಂಚಿನ ರಾಜ್ ದೀಪಕ್ ಶೆಟ್ರ್ ವೇದಿಕೆ ಬರಡು, ನವರಸ ರಾಜೆ ಭೋಜರಾಜ್ ವಾಮಂಜೂರು ವೇದಿಕೆ ಬರಡು ಬಂದು ವಿನಂತಿ ಮಾಡ್ತದಲ್ಲ. ಅಂಚನೆ ಉಮೇಶ್ ಮೀಜಾರ್ ದಯಮಲ್ತಿ ವೇದಿಕೆ ಬರಡು. ಅಂಚನೆ ಕುಸಾಲ್ದ ಬಿಡ್ಸೆ ಸಂದೀಪ್ ಶೆಟ್ಟಿ ಮಾನಿಬೆಟ್ಟು ವೇದಿಕೆ ಬರಡು ಬಂದು ವಿನಂತಿ ಮಾಡ್ತದಲ್ಲ. ಮಸ್ತ್ ಸಂಖ್ಯೆ ಮಾತೆಲ್ಲ ಜೊತೆ ಆಯ್ತಾರೆ ಏರ್ನಂಗಲ ಪುದರ್ ಬುಡ್ದು ಬೋದು ದಯಮಲ್ತ್ ಈಗಲ ಮಿತ್ತೆ ಕ್ಷಮೆ ಪಡು. ಅಂಚನೆ ಜೈ ಸಿನಿಮಾದ ಬಿಡುಗಡೆಗೆ ನಮ್ಮ ಮಾತೆಲ್ಲ ತಯಾರಾತ. ಇಂಥ ದಿನ ವಿಶ್ವಾದ್ಯಂತ ಈ ಸಿನಿಮಾ ಬಿಡುಗಡೆ ಆವೊಂದುಂಡು. ನಮ್ಮ ತುಳುನಾಡು ಒಂಜಿ ಬಾರಿ ಮಲ್ಲ ಪರ್ಬದ ವಾತಾವರಣ ಇನಿತ ಈ ವೇದಿಕೆದ ಮುಖಾಂತರ ಆವೊಂದುಂಡು. ಬಂದ ವಿಶೇಷವಾದ ಆರ್ ಎಸ್ ಸಿನಿಮಾ, ಶೂಲಿನ್ ಫಿಲ್ಮ್ಸ್ ಅಂಚನೆ ಮುಗುರುಳ್ ಪ್ರೊಡಕ್ಷನ್ ಬ್ಯಾನರ್ ದರಿಟ್ ಲಾಂಛನ ದರಿಟ್ ಮೂರ್ದು ಬರ್ಪನಂಚಿತ್ತಿನ ಜೈ ವೈಕುಲ ಸೈ ರೂಪೇಶ್ ಶೆಟ್ನ ಒಂಜಿ ಬಾರಿ ಮಲ್ಲ ಮಟ್ಟದ ಕಲಾಕಾಣಿಕೆ. ಐಡ್ದ ವಿಶೇಷವಾದ ನಮ್ಮ ಹಿಂದಿ ಸಿನಿಮಾ ರಂಗದ ಅಣ್ಣೆ, ನಮ್ಮ ತುಳುನಾಡು ಪೆರ್ಮೆಗಂತಿನಂತಿತ್ತಿನ ಸುನೀಲ್ ಶೆಟ್ಟಿ ಸುರೂತ ಸರ್ತಿ ಒಂಜಿ ತುಳು ಸಿನಿಮಾಡ್ ಅಭಿನಯ ಮಲ್ತೊಂದು ಒಂಜಿ ಈ ಸಿನಿಮಾ. ಅಂಚಾದ್ ನಮ್ಮ ಮಾತೆರ್ಲ ಬಾರಿ ಕುತೂಹಲಡುಲ್ಲ.
ಜೈ ಸಿನಿಮಾ ಇನಿತ ದಿನಾನಗ ವಿಶ್ವಾದ್ಯಂತ ಬಿಡುಗಡೆ ಒಂದುಂಡು. ಅಂಚನೆ ತುಳು ಸಿನಿಮಾ ರಂಗಡ್ ಐನ್ ಸಾವಿರ ಜನ ಪ್ರೀಮಿಯರ್ ಶೋ ತೂಯಿನಂಚಿತ್ತಿನ ಸುರೂತ ಒಂಜಿ ತುಳು ಸಿನಿಮಾ ಅಂದ್ ಪನ್ಪುನಂಚಿನ ಪುಗಾರ್ತೆಲ ಈ ಜೈ ಸಿನಿಮಾಗುಂಡು. ಅಂಚನೆ ತುಳು ಚಿತ್ರರಂಗಡ್ ಪ್ರೀಮಿಯರ್ ಶೋ ಪನ್ಪುನಂಚಿತ್ತಿನ ಒಂಜಿ ಕಾನ್ಸೆಪ್ಟ್ ಕಂತಿನಾರ್ಲ ರೂಪೇಶ್ ಶೆಟ್ರೆ. ಅವೆನ್ ಹಂತ ಹಂತವಾದ ಜನಕಲ್ನ ಸಂಖ್ಯೆ ಜಾಸ್ತಿ ಒಂದೇ ಪೋಂಡು. ಆತೆ ಅತ್ತಂದೆ ಈ ಸರ್ತಿ ಐನ್ ಸಾವಿರ ಜನ ಉಡುಪಿ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲೆಡ್ ಸುರೂತ ಸರ್ತಿ ಸಿನಿಮಾ ತೂದೊಂಜಿ ಯಶಸ್ವಿ ಆಯಿನಂಚಿತ್ತಿನ ಪ್ರಶಂಸೆದ ಪಾತೆರನ್ನು ಮಾತ ಕಡೆಟ್ಲ ಕೊರ್ತೇರೆ. ಅಂಚನೆ ವಿಶೇಷವಾದ ಮಾತ ತುಳುವೆರ್ನ ಒಂಜಿ ಬಾರಿ ವಿಶೇಷವಾದ ನಿರೀಕ್ಷೆಪ್ಪುನಂಚಿತ್ತಿನ ಸಿನಿಮಾ ಅಂದು ಜೈ ಆದುಂಡು. ಈ ಪೊರ್ತುಗು ನಮ್ಮ ತುಡಾರ್ ಅರ್ಲಾವ್ ಮೆತ್ತ ಮುಖಾಂತರ ನೇನ ಉದಿಪನ ಮಂತೊಂದುಲ್ಲ, ವಿಶ್ವಾದ್ಯಂತ ಬಿಡುಗಡೆಗೆ ಚಾಲನೆ ಕೊರೊಂದುಲ್ಲ. ಜೈ ಸಿನಿಮಾ ಬಿಡುಗಡೆ ಅಪ್ಪುನಂಚಿತ್ತಿನ ಪೊರ್ತು ಬಂದುಲೆ. ದೈತ ಸಾಲಡ್ ಮರತ ಮೇಲಡ್ ಗಿಳಿಯೋ ಕಲಕಲ ಕೋಗಿಲೆ ವೀಣೆ ರಾಗದ ತಂತಿಕೆ ನೋಡು ಪಾತೆರಡು ತುಳು ಜೋಕಲ ಅಂದ್ ಕೈಯಾರ ಕಿನ್ಯಮರೆ ಬಾರಿ ಪೊರ್ಲುಡು ಬರಬೇರೆ. ಆ, ತುಳು ಭಾಷೆ ತುಳು ಸಂಸ್ಕೃತಿನ ಒರಿಪವನಲ್ಪ ತುಳು ಸಿನಿಮಾದ ಪಾತ್ರ ಬಾರಿ ವಿಶೇಷವಾದುಂಡು. ಅಂಚಾದ ಆ ತುಳು ಸಿನಿಮಾ ರಂಗಡ್ ನನಾತ ಎಡ್ಡೆ ಸಿನಿಮಾಗಳು ನಿತ್ಯ ನಿರಂತರವಾದ ಬರೊಂದು ಪಡು ಪನ್ಪನ ಅಂಚತೆನ ಉಡಲಾಂಗದ ತೊಲಿಪದೊಟ್ಟಿಗೆ ಆ, ಬಾರಿ ಮಲ್ಲ ಮಟ್ಟದ ಒಂದು ಯಶಸ್ವಿ ಆಪಿನಂಚತಿನ ಸಿನಿಮಾ ಜೈ ಪನ್ಪನಂಚತಿನ ಭರವಸೆದೊಟ್ಟಿಗೆ ನಮ್ಮ ಮಾತೆಲ್ಲ ಮುಲ್ಪ ಜೊತೆ ಆತ. ಅಂಚಾದ ನಿಕಲ ಮಾತೆರ್ನೆಲ್ಲ ಶುಭ ಹಾರೈಕೆ ಸಿನಿಮಾ ತಂಡದ ಮಿತ್ತ ನಿರಂತರವಾದ ಇಪ್ಪಡು ಪನ್ಪುನಂಚಿತ್ತಿನ ಆಶಯದ ಒಟ್ಟಿಗೆ ಆ, ಶೂಲಿನ್ ಫಿಲ್ಮ್ಸ್, ಮೃಗುರುಡಿ ಪ್ರೊಡಕ್ಷನ್ಸ್ ಬೊಕ್ಕ ಆರ್ ಎಸ್ ಸಿನಿಮಾ ಬ್ಯಾನರ್ ದಡಿಟ್ ಈ ಸಿನಿಮಾ ಮೂಡ್ದು ಬೈದಂಡು. ಅಂಚಾದ ಇನ್ನಿತ ದಿನ ಬಿಡುಗಡೆ ಒಂದುಂಡು.
ಲಂಚಲಾಲ್ ಏರ್ ಏರ್ ಮತ್ತೆ ತೋಜಿ ತೋಜನ್ನಕ್ಲೆ ಪೂರ ನಮಸ್ಕಾರ. ಅವಡು ತುಳುನಾಡೊರ್ಮೆ ಈ ಜೈ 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 ಇಂದುವೇ ಕೇನಡು ಪಾಡ್ದಿನ ಕಾಸಿಗೆ ಜೈ ಅವಡು, ಮಾತ ವಿಧಟ್ಲ ಜೈ ಅವಡು. ರೂಪೇಶ್ ಬಂಗ ವೈದ್ಯನ ಯಾನ್ ತೂತೆ ದಾಯೆಪಂಡ ಶೂಟಿಂಗ್ ದಲ್ಪ ಯಾನ್ಲ ಇತ್ತೆ ಒನ್ ಮ್ಯಾನ್ ಶೋ ಮಸ್ತ್ ಬಂಗ ವೈದ್ಯ ಪಾಪ. ಆ ಬೊಬ್ಬೆ ಪಾಡು ಪಾಡು ಪಾಡುದು ಎಂಕೆ ಬೇಜಾರಾವಂತನು ಕೆಲವು ಸರ್ತಿ ಇತ್ತೇರು ಮಾತೆರ್ಲ ಇತ್ತೇರು ಆಂಡ ಅಕ್ಲ ಅಕ್ಲ ಬಿಸಿ ಇತ್ತೇರು. ಬಟ್ ಬಾರಿ ಛಲ ಕಟ್ಟದು ಬಂಗ ಬರ್ತದೆ ಈ ಸಿನಿಮಾ ಮಲ್ದೇರು. ತುಳುನಾಡದ ಪ್ರತಿಯೊರಿಲ್ಲ ಈ ಸಿನಿಮಾ ತೂಲೆ ನೇನು ಪ್ರತಿ ತುಳು ಸಿನಿಮಾವನ್ನ ಗೆಂದಾದ ಕೊರಲಿ. ತುಳು ಭಾಷೆ ಒರಿಯಡು, ನಮ್ಮ ಅಪ್ಪೆ ಭಾಷೆ ಒರಿಯಡು. Thank you.
ನಮಸ್ಕಾರ ಮಾತರಿಗಲ. ಬಾರಿ ಖುಷಿ ಒಂದುಂಡು. ತುಳು ಚಿತ್ರರಂಗಡು ಇಂಚಿಂತೊಂಜಿ ಪ್ರಮೋಷನ್ ಏರೆಗ್ಲ ಮಂತ್ರಿ ಸಾಧ್ಯ ಇಜ್ಜಿ, ಒಂದು ರೂಪೇಶ್ ಮಾತ್ರ ಸಾಧ್ಯ. ಯಾಪಂಡ ಎಂಕುಲು ತೂವೊಂದುಲ್ಲ, ಎಂಕುಲು ಎರಡ್ ಸಾವಿರದ ಹದಿನಾಲ್ಕರದೇ ಪಿಕ್ಚರ್ ಮಂತೊಂದುಲ್ಲ ಯಾನ್. ಇಂಚಿಂತೊಂಜಿ ಜವನೆ ಎಂಕ್ಲ ತುಳುನಾಡು ಖಂಡಿತವಾದ್ಲ ಇಜ್ಜಿ. ದೇವಣ್ಣ ಆತ ಭಂಗ ಬರಂದಿಲ್ಲ ರೂಪೇಶ್ವರೇ ಮಾತ್ರ ಬರ್ತದೆ. ಜೈ ಸಿನಿಮಾಗೆ ಸಪೋರ್ಟ್ ಮಂತದೆ ಗೆಂದದ ಕೊರ್ಲೆ. ನಮಸ್ತೆ, thank you very much.
Namaste ಮಾತೆರೆಗ್ಲ. So first of all ಪನೊಡು ಆಲ್ರೆಡಿ ನೇನ್ ಮೂವಿ ನಮ್ಮ ಅಬ್ರೋಡ್ ಆಲ್ರೆಡಿ ತೂತೆ, ಒಂಜಿ ಪ್ರೀಮಿಯರ್ ಶೋ ತೂತೆ. ದಾದ ಪನೊಡು ಪಂಡ ಇತ್ತು ಆಲ್ರೆಡಿ ನಮ್ಮ ತುಳು ಲೇಬಲ್ ಆಲ್ರೆಡಿ ಕೊಡ್ತಾನೆ ರೂಪೇಶ್, ಕೋಕ್ ಸ್ಟಾರ್ ರೂಪೇಶ್ ಶೆಟ್ಟಿ. ಏನು ಆಲ್ರೆಡಿ ಪನ್ಪೆ, ತುಳು ಇಂಡಸ್ಟ್ರಿ ಚಾಣಕ್ಯ ಅಂತ ಬರೋದು ರೂಪೇಶ್ ಜಿನ. ಸೊ ಇನ್ನಿತ ಮೇನ್ ನಮ್ಮ ತುಳು ಇಂಡಸ್ಟ್ರಿ ಇನಿ ಸೇಮ್ ಡೇ ಅಬ್ರೋಡ್ ಮತ ಮಾತ ಆಲ್ಮೋಸ್ಟ್ ಮಾತ ಥಿಯೇಟರ್ ರಿಲೀಸ್ ಆವೊಂದುಂಡು. ಆ ಇನಿಷಿಯೇಟ್ ರೂಪೇಶ್ ದೆತ್ತೇರು. So already back to back hit ಕೊರೊಂದು ಪೋವೊಂದುಲ್ಲ. ಈ ಜರ್ನಿ ಇಂಚನೆ ಪಡು ನಮ್ಮ ದಾಪನ ಸಹಕಾರ ಹಂಡ್ರೆಡ್ ಪರ್ಸೆಂಟ್ ಪೇಪರ್ ಒಂದು ಮಾತಾಡಿರ್ಲ. ಜೈ.
ಐಕೆ ಒಂಜಿಲ್ಲದ ರಡ್ಡು ಜನ ಲೆಪ್ಪೆರ ಬಲ್ಲಿ ಐಕ್ ಧರ್ಮಗ ಡ್ಯಾಂಡ್ ಅಷ್ಟೇ ದಾಲೇಜಿ ರೂಪೇಶ್ ಇತ್ತೆ ಆ, ಮಸ್ತ್ ಖುಷಿದ ವಿಚಾರ ಮಾಡು. ಒಂಜೇ ಕ್ಲಾಸ್ ರೀತಿ ನಾಕುಲು ವಿನೀತ್ಲೊಳ್ಳೆ ಅಲ್ಪ ಒಂಜೇ ಕ್ಲಾಸ್ ದಾಕುಲು ಎಸ್ ಡಿ ಎಂ ದಾಕುಲು ಸೇರ್ದಿತ್ತೆ ಮಸ್ತ್ ಮಲ್ಲ ಬೇಲೆ ಐತ ಒಟ್ಟಿಗೆ ಆ, ರೂಪೇಶ್ ಜೈ ಸಿನಿಮಾನ ಕನ್ನಡ ಹಿಡ್ಕೊಂಡು ಒಂದುಲ್ಲೆ. So which is a great thing. Congratulations, bro. Tulu ಟೇಪಲ ಜೈ ಅಂಡ್ ಎನಿರ್ದು ಬಕ್ಕ ಕನ್ನಡಕ್ಕಲ ಜೈ. God bless, thank you.
ನಮ್ಮ ಒಂಜಿ ಸಿನ್ಸಿಯರ್ ಆದಂಚಿನ ಪ್ರಯತ್ನ ಬೈದ. ನಮ್ಮ ಶಕ್ತಿ ಮೀರಿದ ಒಂಜಿ ತುಳು ಸಿನಿಮಾ ಐತ ಕೆಪಾಸಿಟಿ ಉಂಡು ಪನ್ಪುನಂಚಿನ ನಂಬಿಕೆ ತುಳು ಸಿನಿಮಾನ ವರ್ಲ್ಡ್ ವೈಡ್ ಒಂಜೇ ದಿನ ರಿಲೀಸ್ ಮನ್ಪುನಂಚಿನ ಒಂಜಿ ಪ್ರಯತ್ನ ಬೈದ. ಲೈಕ್ ಮಾತೆರ್ನ ಸಹಕಾರ ಉಂಡು. ನಮ್ಮ ತಂಡದ ಕಲಾವಿದರನ್ನ ತಂತ್ರಜ್ಞರನ್ನ ಉಂಡೆ ಆಯ್ತು ಒಟ್ಟುಗು. ಇನ್ನು ಏರ್ ಮಾತ ಬೈದೇರು ಅಗ್ಲ ಮಾತ ಇಂಕ್ ಬೆರಿಸಗ ಕೊರ್ನಾಗ್ಲೆ. ಕೆಲವರು ಶೋ ಬುಕ್ ಮಂದುಪೇರು, ಕೆಲವರು ಮೆಂಟಲಿ ಸಪೋರ್ಟ್ ಮಂತುಪೇರು. ಪ್ರತಿಯೊಂಜಿ ವಿಧಟ್ಲ ಪ್ರತಿ ಒರಿಯಲ್ಲ ಇಂಕ್ ಸಪೋರ್ಟ್ ಮಂದಿರು. ಪ್ರಕಾಶನ ಆದಪ್ಪು ಅದನ್ನಾಡ ಪ್ರತಿ ಒರಿಯಲ್ಲ, ಪ್ರೇಮಣ್ಣ ಆದಪ್ಪು, ಬಾಲಣ್ಣ ಆದಪ್ಪು, ಬತ್ತಿನ ಪ್ರತಿ ಒರಿಯಲ್ಲ ಎನ್ನ ಸಪೋರ್ಟರ್ಸ್ ನಕ್ಲನ್ ಪನ್ಪ. ಸುರುಕಾದ ಎನ್ನ ಪ್ರೊಡ್ಯೂಸರ್ಸ್ ನಕ್ಲಿಗೆ ಮಲ್ಲ thank you. ಮಲ್ಲ ಅಮೌಂಟ್ ಮಾಡಿದ್ರೆ ಈ ಸಿನಿಮಾಗೆ ತುಳು ಕನ್ನಡ ಅದು ಅವು ಬರ್ಪುಣ ಇಜ್ಜ ಅವು ನಿಕ್ಲ ಮಿತ್ ಡಿಪೆಂಡ್. ಅಂಡ್ ಅಕ್ಲೆಗ್ thank you ಎನ್ನ ನಂಬದು ಈತ್ ಮಲ್ಲ ಅಮೌಂಟ್ ಇನ್ವೆಸ್ಟ್ ಮಲ್ತಿನಿಗ್. ಸೊ ಜೈ ಸಿನಿಮಾ ಮಾತ್ರ ಆತು. ನನ್ನ ಬರ್ಪುನಂಚಿನ ಪ್ರತಿಯೊಂಜಿ ಸಿನಿಮಾ ಟಾಸ್ ಲ ಬಾರಿ ಮಲ್ಲ ರಿಲೀಸ್ ಆರುಂಡು. ಅಂಚನೆ ಸುಮಾರು ಎಡೆಡೆ ಸಿನಿಮಾ ಬರೋಣ ಮಾತೆಲ್ಲ ತೂಲೆ. ಎನ್ನ ಸಿನಿಮಾ ನಟ್ಟು ನಮ್ಮ ತುಳು ಸಿನಿಮಾ ಗೆದ್ದು ತುಳು ಸಿನಿಮಾ ರಂಗ ನಾತ್ ಗಟ್ಟಿ ಹಾಕೊಂಡು. ಸೊ ಮಾತೆರೆಗ್ಲ thank you. Bhojanna ಮಾತ ಕಲಾವಿದರನ್ನ ಪರವಾದ ಭೋಜಣ್ಣ ಆಶೀರ್ವಾದ ಮಲ್ಪೆರೆ ಬೈದೇರು. ಸೊ ಎಡ್ಡಾಡು ಸೊ ನಿಕ್ಲ ಸಪೋರ್ಟ್ ಪಡು ಪಿಕ್ಚರ್ ಶುರು ಆಪುಂಡು. ಜೆನ್ಯೂನ್ ಆದ್ ಪೋನಾಗ ರಿವ್ಯೂ ಕೊಡ್ದು ಪೋರೆ. Thank you so much.